ಗೈಸ್ ನೋಡಿ, ಇದೇ ಕಂಪ್ನಿಲಿ ಲೋಡ್ ಆಗೋದು. ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡೋಗಿ ಎಂಟ್ರಿ ಮಾಡಿ. ಗೈಸ್, ಟೈಮು ಕರೆಕ್ಟಾಗಿ ಆರು ಗಂಟೆ ನೋಡಿ, ಲೋಡ್ ಆಗಿದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಬಾಕ್ಸ್ ಹಾಕಿದ್ದಾರೆ ಇಲ್ಲೆಲ್ಲ. ಇಷ್ಟೊಂದು ಊಟ ಮಾಡಿಬಿಟ್ಟು ಗಾಡಿ ಸ್ಟಾರ್ಟ್ ಮಾಡೋಣ ಅಂತ ಬಂದರೆ ಸ್ಟಾರ್ಟ್ ಆಯ್ತಲ್ಲ. ಏನಾಯ್ತಪ್ಪ ಅಂದರೆ ಸ್ಟಾರ್ಟರ್ ವೈರ್ ನೋಡಿ ಇಲ್ಲಿ ನೇತಾಡ್ತಾ ಐತೆ. ಹಾಯ್ ಹಲೋ ಸ್ನೇಹಿತರು, ಎಲ್ಲರಿಗೂ welcome back to Suryaputra truck vlogs. ನಾನು ನಿಮ್ಮ ಕಿಶೋರ್. ಹಾ, ಇವತ್ತಿನ ನಮ್ಮ ಪಯಣ ಬಂದ್ಬಿಟ್ಟು ಲಾಸ್ಟ್ ವಿಡಿಯೋದಲ್ಲಿ ನೋಡಿರೋರಿಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ, ಗೋವಾಗೆ ಬಂದು ಗಾಡಿ ನಿಲ್ಸಿದ್ದೆ. ಇವತ್ತು ಸೋಮವಾರ ಬೆಳಗ್ ಬೆಳಗ್ಗೆನೆ ಲೋಡ್ ಬಂದೈತೆ, ಲೋಡ್ ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ. ಎಲ್ಲಿಗಪ್ಪ ಅಂದ್ರೆ ಲಾಸ್ಟ್ ಟೈಮ್ ಆಗಿದ್ನಲ್ಲ ಸೇಮ್ ಹಂಗೇನೆ ಅಗೈನ್ Coimbatore ಲೋಡಿಂಗು. ಬಟ್ ಲೋಡಿಂಗ್ ಪಾಯಿಂಟಿಗೆ ಬರೋಬ್ಬರಿ ಐವತ್ತೊಂದು ಐವತ್ತೆರಡು ಕಿಲೋಮೀಟರ್ ಹೋಗ್ಬೇಕು ಇಲ್ಲಿಂದ ಮಾಪ್ಸ. ಇನ್ನ ಪಾರ್ಕಿಂಗಲ್ಲೇ ಇದೀನಿ ನೋಡ್ರಿ. ಆಲ್ಮೋಸ್ಟ್ ಮಹಾರಾಷ್ಟ್ರ ಬಾರ್ಡ್ರಿಗೆ ಹೋಗ್ಬೇಕು ಲೋಡ್ ಮಾಡೋಕ್ಕೆ. ಹೋಗೋಣ, ಲೋಡ್ ಮಾಡ್ಕೊ ಬರೋಣ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲಿ ಬಂದು ಹೊಸದಾಗಿ ವಿಡಿಯೋ ನೋಡ್ತಿದ್ರು, ದಯವಿಟ್ಟು ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡ್ರಿ ಅಂತ ಹೇಳ್ತಾ ಇಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮತ್ತು ಇನ್ನೊಂದೇನಪ್ಪ ಬೇಜಾರಿನ ಸಂಗತಿ ಅಂದರೆ, ಎರಡೂವರೆ ಸಾವಿರ ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ, ಒಂದು ಕಡೆ ಖುಷಿ. ಬಟ್ ನಾನು ಹಾಕ್ತಿರೋ ವಿಡಿಯೋಗಳು ನೋಡ್ತಿರೋದೇ ಒಂಬೈನೂರರಿಂದ ಒಂದು ಸಾವಿರ ಜನ. ಇನ್ನೂ ಒಂದೂವರೆ ಸಾವಿರ ಜನ ನನ್ನ ಸಬ್ಸ್ಕ್ರೈಬರ್ಸೇ ನಾನು ವಿಡಿಯೋ ನೋಡ್ತಾ ಇಲ್ಲ, ಸಪೋರ್ಟ್ ಮಾಡ್ತಾ ಇಲ್ಲ. ಯಾಕೆ ಏನಪ್ಪ ಅಂತ ಗೊತ್ತಿಲ್ಲ. ನೋಡಿ, ಇಷ್ಟ ಆದರೆ ಬೆಳೆಸಿ, ಇಲ್ಲ ಅಂದರೆ ಬಿಡಿ, ಏನು ಮಾಡೋಕ್ಕಾಗಲ್ಲ, ಹೆಂಗಾಗುತ್ತೋ ಹಾಗಾಗ್ಲಿ. ಸದ್ಯಕ್ಕೆ ಹೊರಡೋಣ ಇವಾಗ ಇಲ್ಲಿಂದ ಸೀದಾ ಮಾಪ್ಸ. ಟೈಮ್ ಇವಾಗ ಎಷ್ಟಾಗೈತಪ್ಪ ಅಂದ್ರೆ ಹನ್ನೊಂದು ಮುಕ್ಕಾಲು, ಒಂದು ಗಂಟೆ ಒಂದೂವರೆ ಹೊತ್ತಿಗೆ ಅಲ್ಲಿಗೆ ಹೋಗ್ಬೋದು. ಬನ್ನಿ ಹೋಗೋಣ ಸೀದಾ. ಪಣಜಿ ಎಲ್ಲ ದಾಟ್ ಹೋಗ್ಬೇಕು. ಪಣಜಿ ನೋ ಎಂಟ್ರಿ ಬೇರೆ ಐತೆ, ಬಿಡ್ತಾರೆ ಇಲ್ಲ ಅನ್ನೋದು ಗೊತ್ತಿಲ್ಲ, ನೋಡೋಣ. ಒಟ್ನಲ್ಲಿ ಬಿಡ್ನಿಲ್ಲ ಅಂದ್ರೆ ಒಂದು ಐವತ್ತು ನೂರು ಕೊಟ್ಬಿಟ್ಟು ಹೋಗ್ಲೇಬೇಕು. ಲೋಡ್ ಮಾಡೋಣ ಬನ್ನಿ, ಹೋಗೋಣ ಇಲ್ಲಿಂದ, ಹೊರಡೋಣ ಇವಾಗ. ಗೈಸ್ ನೋಡಿ, ಇದೇ ಕಂಪ್ನಿಲಿ ಲೋಡ್ ಆಗೋದು. ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡೋಗಿ ಎಂಟ್ರಿ ಮಾಡಿಸ್ಕೊಂಡು ಬಂದೆ. ಬಟ್ ಒಳಗಡೆ ವಿಡಿಯೋ ಏನು ಮಾಡೋಂಗಿಲ್ಲ ಅನ್ಸುತ್ತೆ, ಗೇಟಲ್ಲೇ ಹಾಕ್ಬಿಟ್ಟಿದ್ದಾರೆ, ಫೋನ್ ಕ್ಯಾಮ್ರಾ not allowed ಅಂತ. ಬಟ್ ಅವನು ಫೋನ್ ಏನು ಕೇಳಲಿಲ್ಲ, ಗಾಡಿ ಲೋಡಿಗೆ ಹಾಕಿ ಒಳಗೆ ಅಂದ. ಲೋಡಿಗೆ ಹಾಕೋಣ, ನೋಡೋಣ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಅಂತ. ವಿಡಿಯೋ ಮಾಡೋಕ್ಕಾದ್ರೆ ಟ್ರೈ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ, ಸುಮ್ಮನೆ ರಿಸ್ಕ್ ತಗೊಳ್ಳೋದು ಬೇಡ. ಸುಮ್ಮನೆ ಯಾಕೆ, ದೊಡ್ಡ ಕಂಪ್ನಿ ಅನ್ಸುತ್ತೆ ಎಲೆಕ್ಟ್ರಿಕ್ ಐಟಮ್ದು, ಸ್ಪೇರ್ ಪಾರ್ಟ್ಸು ಅಂತ ಹೇಳಿದ್ರು ನನಗೆ. ನೋಡೋಣ ಲೋಡ್ ಮಾಡ್ಬೇಕಾದ್ರೆ ಏನು ಲೋಡ್ ಮಾಡ್ತಾರೆ ಅಂತ. ಆದರೆ ವಿಡಿಯೋ ಮಾಡಿ ತೋರಿಸ್ತೀನಿ, ಇಲ್ಲ ಅಂದರೆ ಲೋಡ್ ಗೀಡೆಲ್ಲ ಆಗಿ ಬಿಲ್ಲಿಸ್ಕೊಂಡಾದ್ಮೇಲೆ ಸಿಗ್ತೀನಿ. ಗೈಸ್, ಗಾಡಿನ ಲೋಡಿಂಗ್ ಪಾಯಿಂಟಿಗೆ ಹಾಕಿದ್ದೀನಿ, ಇಲ್ಲೇ ಆಗೋದು ಅಂದರು. ವಿಡಿಯೋ ಮಾಡೋಂಗಿಲ್ಲ ಅನ್ಸುತ್ತೆ. ಸೆಕ್ಯೂರಿಟಿ ಅಣ್ಣ ತುಂಬ ಒಳ್ಳೆಯವರು, ಇಲ್ಲೇ ಕ್ಯಾಂಟೀನ್ ಐತೆ, ಹೋಗಿ ಊಟ ಮಾಡ್ಕೊ ಬನ್ನಿ ಸೆಕ್ಯೂರಿಟಿ ಹೇಳಿದ್ರು ಅಂತ ಹೇಳಿ ಅಂದರು. ಚಡ್ಡಿ ಹಾಕೊಂಡಿದ್ದೆ, ಚಡ್ಡಿ ಅಲೌಡ್ ಇಲ್ಲ, ಪ್ಯಾಂಟ್ ಹಾಕೊಳ್ಳಿ ಅಂದರು. ಪ್ಯಾಂಟ್ ಹಾಕೊಂಡು ಅಲ್ಲಿ ಕ್ಯಾಂಟೀನ್ ಐತೆ ನೋಡ್ರಿ, ತೋರಿಸ್ತೀನಿ.
ಅಲ್ಲಿ ಬಿಲ್ಡಿಂಗ್ ಕಾಣ್ತೈತಲ್ಲ, ಇದು ಕ್ಯಾಂಟೀನು. ಹೋಗಿ ಊಟ ಮಾಡ್ಕೊಂಡ್ ಬನ್ನಿ ಅಂದ್ರೆ ಊಟ ಆದ್ಮೇಲೆ ಲೋಡ್ ಮಾಡ್ತಾರ ಅನ್ಸುತ್ತೆ, ಗೊತ್ತಿಲ್ಲ ಎಷ್ಟೊತ್ತಿಗೆ ಮಾಡ್ತಾರೆ ಅಂತ. ಹೋಗೋಣ, ಊಟ ಮಾಡ್ಕೊಂಡು ಬಂದು ನೋಡೋಣ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಅಂತ. ಬಟ್ ನಾ ಗಾಡಿ ಲೋಡಿಂಗ್ ಪಾಯಿಂಟಿಗೆ ಹಾಕೈತೆ. ಗೈಸ್, ಮಧ್ಯಾಹ್ನ ಒಂದು ಗಂಟೆ ಒಂದೂವರೆಗೆ ನಾನು ಇಲ್ಲಿ ಪಾಯಿಂಟಿಗೆ ಬಂದಿದ್ದು ಲೋಡಿಗೆ. ಲೋಡಿಂಗ್ ಆ್ಯಕ್ಚುಲಿ ಬಂದವನು ಅಲ್ಲೇ ಕ್ಯಾಂಟೀನ್ ಇತ್ತು, ಹೋಗಿ ಊಟ ಮಾಡ್ಕೊ ಬನ್ನಿ ಅಂದ್ರೆ ಊಟ ಮಾಡ್ಕೊ ಬಂದು ಗಾಡಿ ಅಲ್ಲೇ ಕೆಳಗಡೆ ಬೇರೆ ಪಾಯಿಂಟಲ್ಲಿ ಹಾಕಿದ್ದೆ. ಆ್ಯಕ್ಚುಲಿ ಲೋಡಿಂಗ್ ಇವಾಗ ಬೇರೆ ಪಾಯಿಂಟಿಗೆ ಬಂದಿದ್ದೀನಿ. ಕೆಳಗಡೆ ಹಾಕಿದ್ದು ಅಲ್ಲಿ ಮಾಡಲ್ಲ ಅಂದ್ಬಿಟ್ಟು ಮೇಲ್ಗಡೆ ಕಳ್ಸಿದ್ರು. ಅಲ್ಲಿ ಹಾಕ್ಬಿಟ್ಟು ಅಲ್ಲೇ ಮಲಗಿದ್ದೆ. ಊಟ ಮಾಡ್ದೋನು ಒಳ್ಳೆ ನಿದ್ದೆ, ಈಗ ಎದ್ದಿರೋದು. ಈಗ ಕರೆಕ್ಟಾಗಿ ಟೈಮ್ ಎಷ್ಟಪ್ಪ ಅಂದ್ರೆ ಐದು ಗಂಟೆ ಆಗೈತೆ. ಐದು ಗಂಟೆಗೆ ಲೋಡಿಗೆ ಕರ್ಸ್ಕೊಂಡವ್ರಿ. ಲೋಡಿಂಗ್ ಪಾಯಿಂಟಲ್ಲಿ ಪಾರ್ಟಿಗಳು ಹೆಂಗೆ ಅಂದರೆ ಲೋಡಿಗೆ ಬರೋ ಗಂಟ ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನ್ ಹೊಡಿತಾರೆ. ಲೋಡಿಗೆ ಬಂದಮೇಲೆ ತಲೆನೇ ಕೆಡಿಸ್ಕೊಳಕ್ಕಲ್ಲ, ಹಿಂಗೆ ಏನೂ ಮಾಡೋಂಗಿಲ್ಲ. ಈಗ ಬಂದಿದ್ದಾರೆ ಐದು ಗಂಟೆಗೆ ಒಳಗಡೆ ಕರ್ಕೊಂಡವ್ರಿ ಲೋಡಿಗೆ, ಈ ಪಾಯಿಂಟಿಗೆ, ಬೇರೆ ಪಾಯಿಂಟಿಂದ. ನೋಡ್ರಿ ಅಲ್ಲಿ ಅಂಕಲ್ ಇದಾರಲ್ಲ, ಅವರೇ ಬಂದ್ಬಿಟ್ಟು ಎದಾಳ್ಸ್ಕೊಂಡು ಕರ್ಕೊಬಂದಿದ್ದು. ಲೋಡ್ ಮಾಡೋಣ, ನೋಡೋಣ, ಲೋಡ್ ಮಾಡೋದನ್ನ ತೋರಿಸ್ತೀನಿ ಯಾವ ಥರ ಏನು ಅಂತ. ವಿಡಿಯೋ ಏನು ಮಾಡಂಗಿಲ್ಲ ಅನ್ಕೋತೀನಿ, ಬಟ್ ಅವಾಗಿಂದ ಮಾಡ್ತಾಯಿದ್ದೀನಿ, ಯಾರು ಏನು ಕೇಳ್ತಾ ಇಲ್ಲ, ಹಂಗಾಗಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡೋಣ ರೀ, ಲೋಡಿಂಗ್ ಮಾಡ್ಬೇಕಾದ್ರೆ ತೋರಿಸ್ತೀನಿ ಯಾವ ಥರ ಮಾಡ್ತಾರೆ ಅಂತ. ಗೈಸ್, ಟೈಮು ಕರೆಕ್ಟಾಗಿ ಆರು ಗಂಟೆ ನೋಡಿ, ಲೋಡ್ ಆಗಿದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಬಾಕ್ಸ್ ಹಾಕಿದ್ದಾರೆ. ಇಲ್ಲೆಲ್ಲ ಇಷ್ಟೊಂದು ಗ್ಯಾಪ್ ಐತೆ. ಇಷ್ಟೇ ಲೋಡ್ ಆಗಿದ್ದು, ಫುಲ್ಲು ಬೈಟಮಲ್ಲಿ ಬಂದೈತೆ. ಕೊನೆಗೆ ಫ್ರಂಟಿಗೆ ಫುಲ್ ಲೋಡ್ ಆಗಿರೋದ್ರಿಂದ ಬ್ಯಾಕಿಗೆ ಇರಲಿ ಅಂದ್ಬಿಟ್ಟು ಎರಡು ಇಲ್ಲಿ ಹಾಕಿಸ್ಕೊಂಡಿದ್ದೀನಿ. ಜರ್ಕಲ್ ಅದು ತೂಕ ಇದೆ, ಇದು ಒಂದೊಂದು ಹತ್ತತ್ರ ಆರುನೂರು ಏಳ್ನೂರು ಕೆ ಜಿ, ಹತ್ತತ್ರ ಒಂದು ಎಂಟುನೂರು ಕೆ ಜಿ ಬರುತ್ತೆ ಅನ್ಕೊಳ್ಳಿ. ಹಂಗಾಗಿ ಜರ್ಕಲ್ ಅಂದ್ಬಿಟ್ಟು ಹಿಂದೆ ಹಾಕ್ಸಿದ್ದೀನಿ. ಇದಕ್ಕೆ ಟಾರ್ಪಲ್ ಹೆಂಗೆ ಹಾಕೋದು ಅಂತ ಗೊತ್ತಿಲ್ಲ, ಸುಮ್ಮನೆ ಮೇಲ್ಗಡೆಗೆ ಒಂದು ಹಾಸ್ಕೊಬಿಟ್ಟು ಬಿಲ್ ಆಲ್ರೆಡಿ ಕೊಟ್ಟಾಯ್ತೆ. ಇಲ್ಲಿಂದ ಹೊರಡೋಣ, ಟೈಮ್ ಆರು ಗಂಟೆ ಇವಾಗ. ನೋಡೋಣ, ಇದಕ್ಕೊಂದು ಮೇಲೆ ಟಾರ್ಪಲ್ ಬಿಡ್ಕೊಂಡು ಇಲ್ಲಿಂದ ಸೀದಾ ಹೊರಟ್ರಾಗುತ್ತೆ. ಅಲ್ಲಿಂದ ನೋಡಿ ಟಾರ್ಪಲ್ ಇಷ್ಟು ಬಿಡ್ಕೊಂಡು ಸೀದಾ ಬಂಕ್ ಹತ್ರ ಬಂದೆ. ಹಾಂ, ಟೈಮು ಕರೆಕ್ಟಾಗಿ ಇವಾಗ ಆರು ಮುಕ್ಕಾಲು ಏಳು ಗಂಟೆ ಹತ್ರ ಆಯಿತು. ಬಂಕ್ ಹತ್ರ ಬಂದು ಒಂದು ಹದಿನಾಲ್ಕು ಸಾವಿರ ಡೀಸೆಲ್ ಹಾಕಿಸ್ಕೊಂಡಿದ್ದೀನಿ, ಫುಲ್ ಟ್ಯಾಂಕ್ ಆಯಿತು. ಗೈಸ್, ಹದಿನಾಲ್ಕು ಸಾವಿರ ಫುಲ್ ಟ್ಯಾಂಕ್ ಆಯಿತು, ಝೀರೋ ಮಾಡ್ಕೊಂಡಿದ್ದೀನಿ. ಬೈಟ ಲೋಡ್ ಇರೋದಕ್ಕೂ ಅದಕ್ಕೂ ಯಾವುದೇ ಕಾರಣಕ್ಕೂ ಮೈಲೇಜ್ ಅಂತೂ ಬರಲ್ಲ. ಎಲ್ಲಿದ್ದೀನಪ್ಪ ಅಂದ್ರೆ ಇನ್ನು ಪಣಜಿಯಿಂದ ಹಿಂದೆನೇ ಇದ್ದೀನಿ. ಈಗ ನೋ ಎಂಟ್ರಿ ಟೈಮ್ ಬೇರೆ, ಪಣಜಿಲಿ ಗಾಡಿ ಬಿಡ್ತಾರೋ ಇಲ್ಲ ಅನ್ನೋದು ನನಗೂ ಗ್ಯಾರಂಟಿ ಗೊತ್ತಿಲ್ಲ. ಬಿಟ್ರೆ ಅದೃಷ್ಟ, ಬಿಡ್ನಿಲ್ಲ ಅಂದ್ರೆ ಏನ್ ಮಾಡೋದೋ ಗೊತ್ತಿಲ್ಲ. ಗಾಡಿಗಳಂತೂ ಹೆವಿ ಇದಾವೆ. ಗ್ಲಾಸ್ ತೊಳೆದಿಲ್ಲ ಇನ್ನ. ಬ ಹೋಗ್ಬಿಟ್ಟು ಮುಂದೆ ಕಾರವಾರ ಟೋಲ್ ಹತ್ರ ಎಲ್ಲರೂ ಅಂಕೋಲ ಟೋಲ್ ಹತ್ರ ಗ್ಲಾಸ್ ತೊಳಿಬೇಕು. ಬನ್ನಿ ನೋಡೋಣ ಮುಂದೆ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಗಾಡಿ ಬಿಡಲ್ಲ ಇವಾಗ, ಯಾಕಂದ್ರೆ ಟ್ರಾಫಿಕ್ ಹೆವಿ ಇರ್ತದೆ ಅಂದ್ಬಿಟ್ಟು. ಬಿಟ್ರೆ ಅದೃಷ್ಟ, ಬಿಡ್ಲಿಲ್ಲ ಅಂದ್ರೆ ಇನ್ನ ಮಾಡೋದು, ಸೈಡ್ಗೆ ಹಾಕ್ಬಿಟ್ಟು ಒಂಬತ್ತು ಗಂಟೆ ಮೇಲೆ ಹೋಗ್ಬೇಕಾಯ್ತದೆ. ಫುಲ್ ಟ್ಯಾಂಕ್ ಹಾಕ್ಸಿದ್ದಾಯ್ತು, ಜೀರೋ ಮಾಡ್ಕೊಂಡಿದ್ದೀನಿ. ಬೈಕ್ ಆಲ್ರೆಡಿ ಪಕ್ಕಾ ಮೈಲೇಜ್ ಕಮ್ಮಿ ಬರ್ತದೆ. ಇವತ್ತು ಕೇರಳ ಮೇಲೆ ಹೋಗೋಣ ಅನ್ಕೊಂಡಿದ್ದೀನಿ, ನೋಡೋಣ ಹೆಂಗಾಯ್ತದೆ. ಬನ್ನಿ ಇಲ್ಲಿಂದ ಹೊರಡೋಣ ಇವಾಗ. ಐಸಿ ಟ್ರಾಫಿಕ್ ಅನ್ನ ತಲೆನೋವು ನಜ್ಜಿ ಎಲ್ಲೇ ಹೋದ್ರು ಬಿಡಲ್ವಲ್ಲ ಹೇಳಿ ನಮ್ಗೆ. ಆರು ಮುಕ್ಕಾಲಿಗೆ ಆರು ಐವತ್ತೊಂದಕ್ಕೆ ನಾನು ಡೀಸೆಲ್ ಹಾಕಿಸ್ಕೊಂಡ್ ಮುಟ್ಟವನು ಕರೆಕ್ಟಾಗಿ ಇನ್ನ ನೋಡಿ ಮೂರುವರೆ ಕಿಲೋಮೀಟರ್ ಅಷ್ಟೇ ಬಂದಿರೋದು. ಅರ್ಧ ಗಂಟೆ ಆಗೋಯ್ ಟೈಮ್ ಅಲ್ಲೇ ಏಳುವರೆ ಇವಾಗ.
ಮೊಕ್ಕಲರಿ ಜಾಮ್ ಆಗೋಗ್ಬಿಟ್ಟೈತೆ ಪಣಜಿ ಅಂತ. ಯಾಕಂದ್ರೆ ಇಲ್ಲಿ ಬ್ರಿಡ್ಜ್ ಏನ್ ಕಾಣ್ತೈತೆ, ಆ ಬ್ರಿಡ್ಜ್ ಆ ಮಾಪ್ಸೆಯಿಂದ ಪಣಜಿ ಔಟರಿಗೆ ತೆಗೆದು ಜಾಯಿನ್ ಆಗೋ ತರ ಬ್ರಿಡ್ಜ್ ಮಾಡ್ತಾ ಇರೋದು. ಆ ಬ್ರಿಡ್ಜ್ ಮಾಡಕ್ ಹಿಡ್ದು ತುಂಬಾ ಟೈಮ್ ಆಗೈತೆ. ಆ ಬ್ರಿಡ್ಜ್ ಮಾಡ್ತಾ ಇರೋದ್ರಿಂದ ಕೆಳಗಡೆ ರೋಡ್ಗಳೆಲ್ಲ ಕ್ಲೋಸ್ ಆಗಿ ಫುಲ್ಲು ಜಾಮು. ಹತ್ತತ್ರ ನಾ ಮೂರ್ ಕಿಲೋಮೀಟರ್ ಏನ್ ಬಂದಿದ್ದೀನಿ ಅದ್ರಲ್ಲಿ ಒಂದ್ ಐನೂರು ಮೀಟರ್ ಅಷ್ಟೇ ಫ್ರೀ ಆಗಿ ಬಂದಿರೋದು. ಇನ್ ಮೂರ್ ಕಿಲೋಮೀಟರ್ ಕಂಪ್ಲೀಟ್ ಆಗಿ ಜಾಮಲ್ಲೇ ಬಂದಿದ್ದೀನಿ. ಇನ್ನ ಮುಗ್ದಿಲ್ಲ ಈ ಜಾಮು, ಅದ್ ಎಷ್ಟೊತ್ತಿಗೆ ಮುಗೀತದ ಗೊತ್ತಿಲ್ಲ. ಈ ಕಾರ್ ಅವ್ರಂತೂ ಸಣ್ಣ ಸಂದಿದಲ್ಲೇ ಬರ್ತಾರೆ. ಮಾಡೋಣ ನೋಡಿ, ಆಪೋಸಿಟ್ ಸೈಡ್ ಸಮೇತ ಫುಲ್ಲು ಜಾಮ್ ಆಗೈತೆ. ನಾಳೆಗೆಲ್ಲ ಇಷ್ಟೊತ್ತಿಗೆ ಆರಾಮಾಗಿ ಪಣಜಿ ದಾಟಿ ಹತ್ತತ್ರ ನಾವು ಇಷ್ಟು ಕರೆಕ್ಟಾಗಿ ಹೊರಟಿರೋ ಟೈಮಿನ ಡೀಸೆಲ್ ಹಾಕಿಸ್ಕೊಂಡು ಹೊರಟಿರೋ ಇಷ್ಟೊತ್ತಿಗೆ ವರ್ಣ ಇಂಡಸ್ಟ್ರಿಯಲ್ ಏರಿಯಾ ರೀಚ್ ಆಗ್ಬೇಕಿತ್ತು. ಬಟ್ ಟ್ರಾಫಿಕ್ಕು ಏನೂ ಮಾಡಂಗಿಲ್ಲ. ನಾ ಎಲ್ಲೇ ಹೋದ್ರೆ ಟ್ರಾಫಿಕ್ ಅನ್ನೋದು ನಮ್ಮನ್ನು ಬಿಡ್ತಾ ಇಲ್ಲ. ಬನ್ನಿ ಹೋಗೋಣ ಹುಷಾರಾಗಿ, ಇನ್ನೇನು ಮಾಡಂಗಿಲ್ಲ. ಗೈಸ್, ಟೈಮು ಕರೆಕ್ಟಾಗಿ ಹತ್ತು ಮುಕ್ಕಾಲು. ಎಲ್ಲಿದ್ದೀನಪ್ಪ ಅಂದ್ರೆ ಇವಾಗ ಅಂಕೋಲ ಟೋಲ್ ರೀಚ್ ಆಗಿದ್ದೀನಿ. ಯಾಕೋ ಗಾಡಿ ಓಡ್ಸೋಕೆ ಆಗ್ತಾಯಿಲ್ಲ ನಿಜವಾಗ್ಲೂ, ತುಂಬಾ ನಿದ್ದೆ ಬರ್ತಾವೆ. ಒಂದ್ ಕಡೆ ನಿದ್ದೆ ಬರ್ತೈತೋ ತಲೆ ನೋಯ್ತೈತೋ ಗೊತ್ತಿಲ್ಲ. ಅದಕ್ಕೆ ಇಲ್ಲೇ ಸೈಡ್ಗೆ ಹಾಕ್ಬಿಟ್ಟು ಮಲ್ಕೊಬಿಡೋಣ ಅಂತ ಐತೈತೆ, ಗೊತ್ತಿಲ್ಲ. ಮಲ್ಕೊಳ್ಳೋಣ ಸದ್ಯಕ್ಕೆ ಇಲ್ಲೇನೆ. ಆ, ಬೆಳಗ್ಗೆ ಎದ್ಬಿಟ್ಟು ಹೋದ್ರತ್ತೆ, ಸುಮ್ಮನೆ ರಿಸ್ಕ್ ತಗೊಳ್ಳೋದು ಬೇಡ. ಬೆಳಗಿನ ಜಾವ ಒಂದು ಮೂರು ಗಂಟೆಗೆ ಎದ್ಬಿಟ್ಟು ಇಲ್ಲಿದ್ದ ಹೊರಡೋಣ. ಒಂದು ಮೂರು ಗಂಟೆಗೆ ಎದ್ದು ಹೊರಟ್ರು ಏಳು ಗಂಟೆ ಹೊತ್ತಿಗೆ ಆರಾಮಾಗಿ ಮಂಗ್ಳೂರ್ಗೆ ಹೋಗ್ಬೋದು. ಮಂಗಳೂರಿಂದ ನೋಡೋಣ, ಆದರೆ ಕೇರಳ ಮೇಲೆ ಹೋಗೋಣಿಲ್ಲ, ಮಡಿಕೇರಿ ಮೇಲೆ ಹೋದ್ರಾಗುತ್ತೆ. ಸಿಕ್ಕಾಪಟ್ಟೆ ನಿದ್ದೆ ಎಳಿತಾವೆ ಗೈಸ್, ನೋಡೋಣ. ಇಲ್ಲ ಆಗಲ್ಲ, ಮುಂದೆ ಹಾಕೊಳ್ಳೋಣ. ಯಾಕಂದ್ರೆ ಹಿಂದ್ಗಡೆ ನೋಡಿದ್ರಲ್ಲ ಟಾರ್ಪಲ್ಲು ಸ್ವಲ್ಪ ಹಾಕಿರೋದ್ರಿಂದ ಯಾಕೆ ಬೇಕು, ಒಂದು ಪೀಸ್ ಎತ್ತಿದ್ರೆ ಮತ್ತೆ ನಮ್ಮ ತಲೆ ಮೇಲೆ ಬರ್ತವೆ. ಇವ್ರೇನೋ ಮಾಡ್ತಾರೆ ಇಲ್ಲಿ. ಹಾಕ ಮಲ್ಕೊಳ್ಳೋಣ. ಇಲ್ಲಿ ಟೋಲ್ ಇಲ್ಲೇ ಇರುತ್ತೆ ನೋಡ್ರಿ, ಅದೇ ಟೋಲು. ಗಾಡಿ ಇಲ್ಲಿ ನಿಲ್ಲಿಸಿ ಆರಾಮ ಮಲ್ಕೊಳ್ಳೋಣ ಗೈಸ್. ಓಕೆ, ಎಲ್ಲರಿಗೂ ಟೇಕ್ ಕೇರ್, ಗುಡ್ ನೈಟ್, ಶುಭರಾತ್ರಿ. ಬೆಳಗ್ಗೆ ಒಂದು ಮೂರು ಗಂಟೆಗೆ ಏಳಲೇಬೇಕು, ಇಲ್ಲ ಬಿಸಿಲಲ್ಲಿ ಗಾಡಿ ಓಡ್ಸೋಕ್ಕಾಗಲ್ಲ. ನಾರ್ಮಲಾಗಿ ಎಚ್ಚರ ಆಗಲ್ಲ ಮಲ್ಕೊಂಡ್ರು, ಬಟ್ ಎದ್ದೇಳಲೇಬೇಕು ಅಂತ ಮಲ್ಕೋತೀನಿ. ನೋಡೋಣ ಏನಾಗುತ್ತೆ, ಮೂರು ಗಂಟೆಗೆ ಎದ್ಬಿಟ್ಟು ಸಿಗೋಣ ಬೆಳಗ್ಗೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನೈಟ್ ಬಂದು ಮಲ್ಕೊಂಡು ಹನ್ನೊಂದು ಗಂಟೆಗೆ, ಮೂರು ಗಂಟೆಗೆ ಎದ್ದೇಳೋಣ ಅನ್ಕೊಂಡ್ರೆ ಟೈಮ್ ಎಷ್ಟಾಯ್ತಪ್ಪ ಅಂದರೆ ಬರೋಬ್ಬರಿ ಐದು ಮುಕ್ಕಾಲು. ಇನ್ನೇನು ಆರು ಗಂಟೆಗೆ ಒಂದು ಹತ್ತು ನಿಮಿಷ ಐತೆ. ಐದುವರೆಗೆ ಎದ್ದೆ, ಫ್ರೆಶ್ ಅಪ್ ಆಗಿ ಟೀ ಕುಡಿಯೋ ಹೊತ್ತಿಗೆ ಆರು ಗಂಟೆ ಆಗೇ ಹೋಯ್ತು. ಇನ್ನು ಹತ್ತು ನಿಮಿಷ ಟೈಮ್ ಐತೆ ಅಷ್ಟೇನೆ. ಇನ್ನ ಅಂಕೋಲ ಟೋಲ್ ಹತ್ರನೇ ಇದ್ದೀನಿ, ಇನ್ನ ಹೋಗ್ಲೇ ಇಲ್ಲ. ನೈಟ್ ಒಂದ್ ಸ್ವಲ್ಪ ಹತ್ರ ಓಡ್ಸಿದ್ರಾಗಿತ್ತು. ಬೆಳಗ್ಗೆ ಎದ್ದೇಳೋಣ ಅಂತ ಮಲ್ಕಂದ್ರೆ ಹೆಂಗೆ ಚಳಿ ಯಾವ ರೇಂಜಿಗೆ ಆಯ್ತೈತೆ ಅಂದ್ರೆ ನಿಜವಾಗ್ಲೂ ಎದ್ದೇಳಕ್ ಮನ್ಸೇ ಆಗಲ್ಲ. ಮೂರ್ ಗಂಟೆಗೆ ಎದ್ದು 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 ಮತ್ತೆ ಮಲ್ಕೊಂಡಿದ್ದಾಗೈತೆ. ಇನ್ನೂ ಮಾಡಂಗಿಲ್ಲ. ಈಗ ಮತ್ತೆ ಈಗೇನ್ ಬಿಸಿಲಲ್ಲೇ ಗಾಡಿ ಓಡಿಸ್ಬೇಕಾಗತ್ತೆ, ಏನ್ ಮಾಡೋದು ಗೊತ್ತಿಲ್ಲ. ನೋಡೋಣ, ಹೋಗೋಣ ಆರಾಮಾಗಿ. ಇನ್ನ ಬೆಳಕಾಗಿಲ್ಲ, ಟೈ ಇನ್ನ ಹತ್ತು ನಿಮಿಷ ಐತೆ ಆರು ಗಂಟೆಗೆ. ನಾನ್ ಸ್ಟಾಪ್ ಹೋದ್ರು ಮಂಗ್ಳೂರಿಗೆ ಒಂದ್ ಹತ್ತು ಗಂಟೆ ಹೊತ್ತಿಗಾದ್ರೂ ಮಂಗ್ಳೂರಿಗೆ ಹೋಗ್ಬಿಟ್ರೆ, ಹತ್ತು ಹತ್ತುವರೆ ಹೊತ್ತಿಗೆ ಮಂಗ್ಳೂರಿಗೆ ಹೋಗ್ಬಿಟ್ರೆ ಆ ಕಡೆಗೆ ಮುಂದಕ್ಕೆ ಹೆಂಗೋ ತಳ್ಳಾಡ್ಕೊಂಡು ಹೋಗ್ಬಿಡ್ಬೋದು. ಬನ್ನಿ ನೋಡೋಣ ಮುಂದೆ ಹೆಂಗಾಗತ್ತೆ ಅಂತ.
ಗೈಸ್ ಫೈನಲಿ ಹತ್ತುವರೆ ಅಷ್ಟೊತ್ತಿಗೆ ನೋಡ್ರಿ ಎಕ್ಸಾಕ್ಟ್ ಮಂಗಳೂರು ರೀಚ್ ಆಗಿದ್ದೀನಿ. ಈಗ ಸೀದಾ ಹೋದ್ರೆ ಇದು ಕೇರಳ ರೂಟು, ನಾವು ಲಾಸ್ಟ್ ಟೈಮ್ ಹೋದ್ವಲ್ಲ ಹಂಗೆ. ಸೊ ಅದಕ್ಕೆ ನಾವಿವಾಗ ಕೇರಳ ಮೇಲೆ ಹೋಗ್ತಾ ಇಲ್ಲ, ಮೈಸೂರು ಮಡಿಕೇರಿ ಮೇಲೆ ಹೋಗೋಣ ಅಂದ್ಬಿಟ್ಟು ಅದಕ್ಕೆ ಲೆಫ್ಟ್ ತಗೋತಾ ಇದ್ದೀನಿ. ಇಲ್ಲಿಂದ ಸೀದಾ ಮುಂದೆ ಹೋದ್ರೆ ಬಂಟ್ವಾಳ, ಬಂಟ್ವಾಳ ಪುತ್ತೂರು, ಮಾಣಿ ಸರ್ಕಲ್ ಹತ್ರ ರೈಟ್ ಎತ್ಕೊಂಡ್ರೆ ಸೀದಾ ಅಲ್ಲಿಂದ ಮಡಿಕೇರಿ ಘಾಟು. ನೀವು ಹೋಗೋಣ. ಟೈಮ್ ಹತ್ತುವರೆ ಆಯಿತು. ಬೆಳಗ್ಗೆ ಆರು ಗಂಟೆ ಐದು ಐವತ್ತು ಜನ ಗಾಡಿ ಹತ್ತಿ ಸ್ಟಾರ್ಟ್ ಮಾಡಿದ್ದು. ಹತ್ತುವರೆ ಆಯಿತು. ನಾನ್ ಸ್ಟಾಪು ಅಂಕೋಲ ಇಂದ ಮಂಗಳೂರಲ್ಲಿ ಗಾಡಿ ಇನ್ನೂ ನಿಲ್ಸ ಇಲ್ಲ, ಟೈರು ಚೆಕ್ ಮಾಡಿಲ್ಲ. ಮುಂದೆ ಎಲ್ಲರೂ ಟಿಫನ್ ನಿಲ್ಸಿ ಗಾಡಿ ಟೈರ್ ಗೀರ್ ಚೆಕ್ ಮಾಡ್ಕೊಂಡು ಟಿಫನ್ ಮಾಡ್ಕೊಂಡು ಮತ್ತೆ ಹೊರಡೋಣ ಇಲ್ಲಿಂದ. ಬನ್ನಿ ಹೋಗೋಣ ಮುಂದೆ. ಗೈಸ್ ಬೆಳಗ್ಗೆ ಹತ್ತುವರೆಗೆ ಮಂಗಳೂರಿಂದ ತಿಂಡಿ ನಾಷ್ಟ ಎಲ್ಲ ಮಾಡ್ಕೊಂಡು ಅಲ್ಲಿಂದ ಹೊರಟವರು. ಸೀದಾ ಎಲ್ಲಿಗೆ ಬಂದಪ್ಪ ಅಂದರೆ ನಾನ್ ಸ್ಟಾಪು ತಿಂಡಿ ಮಾಡ್ಕೊಂಡು ಅಲ್ಲಿಂದ ಪುತ್ತೂರು, ಪುತ್ತೂರಿಂದ ಸುಳ್ಯ. ಇನ್ನು ಮಡಿಕೇರಿ ಘಾಟು ಸಮೇತ ಹತ್ತಿಲ್ಲ, ಸುಳ್ಯ ಬಂದೆ. ನೋಡಿ ಇಲ್ಲಿ ಜಾಗ ಇತ್ತು ಅಂದ್ಬಿಟ್ಟು ಇಲ್ಲೇ ಸೈಡಿಗೆ ಹಾಕಿ ಮಲಗಿದ್ದೆ. ಇವಾಗ ಎದ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡ್ಬಿಟ್ಟು ಬಂದಿದ್ದೀನಿ. ಇಲ್ಲಿ ಬರೋತ್ತಿಗೆ ಆಲ್ಮೋಸ್ಟ್ ಹನ್ನೆರಡು ಗಂಟೆ, ಹನ್ನೆರಡುವರೆ, ಒಂದು ಗಂಟೆ ಅನ್ಕೊಳ್ಳಿ. ತಿಂಡಿ ಎಲ್ಲ ಮಾಡ್ಕೊಂಡು ಇಲ್ಲಿ ಬರೋತ್ತಿಗೆ ಒಂದು ಗಂಟೆ ಆಗಿತ್ತು. ಒಂದು ಗಂಟೆ ಬಂದು ಇಲ್ಲಿ ಮಲಗಿದವನು. ಟೈಮ್ ಎಷ್ಟಪ್ಪ ಅಂದ್ರೆ ಇವಾಗ ಬರೋಬ್ಬರಿ ಆರೂವರೆ, ಆರು ಮುಕ್ಕಾಲು ಆಗೈತೆ. ಎಚ್ಚರನೇ ಆಗಿಲ್ಲ. ಇವಾಗ ಎದ್ದಿದ್ದೀನಿ. ಇವಾಗ ಇಲ್ಲಿಂದ ನೆಕ್ಸ್ಟ್ ಮಡಿಕೇರಿ ಘಾಟ್. ಈಗ ಸುಳ್ಯ ಇದ್ದೀನಿ. ಇಲ್ಲಿ ಸ್ವಲ್ಪ ಮುಂದೆ ಹೋದ್ರೆ ಸಂಪಾಂಜೆ, ಸಂಪಾಂಜೆ ಬಿಟ್ರೆ ಸೀದಾ ಮಡಿಕೇರಿ ಘಾಟು. ಘಾಟ್ ಹತ್ತಿದ್ರೆ ಅಲ್ಲಿಂದ ಇನ್ನ ಕುಶಾಲನಗರ, ಪಿರಿಯಾಪಟ್ಟಣ, ಹುಣಸೂರು, ಮೈಸೂರು, ಮೈಸೂರಿಂದ ಚಾಮರಾಜನಗರ, ಅಲ್ಲಿಂದ ದಿಮ್ಮಂ ಘಾಟು. ದಿಮ್ಮಂ ಘಾಟ್ ಇವಾಗ ಬಿಡಲ್ಲ, ಬೆಳಗಿನ ಜಾವನೇ ಬಿಡೋದು. ನೋಡೋಣ ಇವಾಗ ಹೋಗೋಣ. ಬಂದವನು ಅವಾಗ ಮಧ್ಯಾಹ್ನ ಬಂದವನು ಗಾಡಿ ಇಲ್ಲ ನಿಲ್ಸ್ಬಿಟ್ಟು ಮಲಗಿದ್ದೆ. ಬನ್ನಿ ಹೊರಡೋಣ. ಇವಾಗ ಗಾಡಿ ಆಲ್ರೆಡಿ ಸ್ಟಾರ್ಟ್ ಮಾಡಿ ಬಿಟ್ಟಿದ್ದೀನಿ. ಆಗ್ಲೇ ಇನ್ನು ಆರೂವರೆಗೇನೋ ಎದ್ದೆ. ಟೈಮ್ ಇವಾಗ ಹತ್ತತ್ರ ಆರು ಮುಕ್ಕಾಲು ಆಗೈತೆ. ಹೋಗೋಣ ಬನ್ನಿ. ನೋಡ್ರಿ ಸುಳ್ಯ ಸಿಟಿಯಿಂದ ಸ್ವಲ್ಪ ಹೊರಗಡೆ ಆಚೆ ಈಚೆ ಇದ್ದೀನಿ, ಗಾಡಿ ಇಲ್ಲೇ ನಿಲ್ಸಿದ್ದೀನಿ. ಬನ್ನಿ ಹೊರಡೋಣ. ಏನೋ ಮಾಡಂಗಿಲ್ಲ. ಕೇರಳ ಮೇಲೆ ಹೋದ್ರೆ ಸುಮ್ಮನೆ ರೋಡ್ ಸರಿ ಇಲ್ಲ, ಅಲ್ಲಿ ಹೋಗ್ಬಿಟ್ಟು ಯಾಕೆ ಸುಮ್ಮನೆ ಹಿಂಸೆ ಬಿಡೋದು. ಲಾಸ್ಟ್ ಟ್ರಿಪ್ಪೇ ನೋಡಿದ್ರೆ ಹೆಂಗ್ ಹೆಂಗ್ ಆಯ್ತು ಆ ರೋಡಲ್ಲಿ ಸವಾಸ ಅಂತ. ಅದಕ್ಕೋಸ್ಕರ ನೋಡಿ ಟೈಮ್ ಇಲ್ಲಿ ಆರು ಆರು ತೋರಿಸ್ತೆ. ಇದರಿಂದ ನಲ್ವತ್ತು ನಿಮಿಷ ಮುಂದೆ ಐತೆ ಟೈಮು. ಅಲ್ಲಿಗೆ ಆರು ಐವತ್ತು ಆಗೈತೆ ಟೈಮು. ಏಳು ಗಂಟೆಗೆ ಇನ್ನೊಂದು ಹತ್ತು ನಿಮಿಷ ಕಮ್ಮಿ ಐತೆ. ಗೈಸ್ ಇನ್ನೊಂದು ಏನು ಹೇಳ್ಬೇಕು ಅಂದ್ರೆ ಗಾಡಿ ಮೈಲೇಜೇ ಬಂದಿಲ್ಲ ನೋಡಿ. ಒಂದು ನಿಮಿಷ ಆಗೇರಿ. ನಾನೂರ ತೊಂಬತ್ತೇಳು ಕಿಲೋಮೀಟರ್ ಗಾಡಿ ಹೊಡೈತೆ, ಆರು ಮೈಲೇಜ್ ಬಂದೈತೆ. ಫುಲ್ ಟ್ಯಾಂಕ್ ಡೀಸೆಲ್ ಹಾಕ್ಸಿದ್ದು, ಅರ್ಧ ಟ್ಯಾಂಕಿಗೆ ಬಂದೈತೆ. ಹೋಗೋಣ ಬನ್ನಿ, ಆಯ್ತು ಟೈಮ್ ವೇಸ್ಟ್ ಮಾಡಂಗಿಲ್ಲ. ನೋಡೋಣ, ನಾಷ್ಟ ಪಡೆದ್ರೆ ಒಂದು ಹನ್ನೆರಡುವರೆ ಒಂದು ಗಂಟೆ ಹೊತ್ತಿಗೆ ಆರಾಮಾಗಿ ಚಾಮರಾಜನಗರ ರೀಚ್ ಆಗಿ ಬಾರ್ಡ್ರ್ ಹತ್ರ ಮಲ್ಕೋಬೋದು. ಲೈಟ್ ಹಾಕ್ಬಿಡೋಣ ಬನ್ನಿ, ಹೋಗೋಣ ಇಲ್ಲಿಂದ ನೋಡೋಣ. ಮಡಿಕೇರಿ ಘಾಟಲ್ಲಿ ಅವಾಗ ಮಳೆಗಾಲದಲ್ಲಿ ಬಂದಿದ್ದು, ಅದಾದ್ಮೇಲೆ ಇವಾಗಲೇ ಹೋಯ್ತಿರೋದು. ತುಂಬಾ ಟೈಮ್ ಆಗೋಯ್ತು ಈ ರೋಡಲ್ಲಿ ಹೋಗಿ. ಹೋಗೋಣ ಬನ್ನಿ ಹುಷಾರಾಗಿ. ಸುಳ್ಯ ಸಿಟಿ ಇವಾಗ ಹೊರಟಿದ್ದೀನಿ. ಒಂದು ಏಳು ಗಂಟೆ ಅಂದ್ರೆ ಎಂಟು ಎಂಟೂವರೆ ಹೊತ್ತಿಗೆ ಮಡಿಕೇರಿ ರೀಚ್ ಆಗ್ತೀವಿ. ಬನ್ನಿ ಸೀದಾ ಮಡಿಕೇರಿ ಸಿಟಿ ಹತ್ತೋಣ ಘಾಟ ಮೇಲೆಲ್ಲ.
ಗೈಸ್, ನಮ್ಮ ಪರಿಸ್ಥಿತಿ ಹೆಂಗಾಗ್ಬಿಟ್ಟೈತಪ್ಪ ಅಂದ್ರೆ, ರಾತ್ರಿ ಹತ್ತು ಗಂಟೆಲಿ ಹುಣಸೂರ್ ಹತ್ರ ಊಟ ಮಾಡೋಣ ಅಂತ ಗಾಡಿ ನಿಲ್ಲಿಸ್ತೆ ನೋಡ್ಲಿ. ಹೋಟ್ಲಲ್ಲೇ ಹೋಟ್ಲಲ್ಲೇ ಐತೆ. ಊಟ ಮಾಡ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡೋಣ ಅಂತ ಬಂದ್ರೆ ಸ್ಟಾರ್ಟ್ ಆಯ್ತಲ್ಲ. ಏನಾಯ್ತಪ್ಪ ಅಂದ್ರೆ ಸ್ಟಾರ್ಟರ್ ವೈರ್ ನೋಡಿ ಇಲ್ಲಿ ನೇತಾಡ್ತಾ ಐತೆ. ಸದ್ಯಕ್ಕೆ ಕ್ಯಾಬಿನ್ ಎತ್ಬಿಟ್ಟು ರಿಪೇರಿ ಮಾಡ್ತಾ ಇದ್ದೀನಿ. ವೈರ್ ಚಿಕ್ಕದೈತೆ, ಆಯ್ತಾ ಇಲ್ಲ, ಏನು ಮಾಡೋದೋ ಗೊತ್ತಿಲ್ಲ. ಹಿಂಗೈತೆ ನಮ್ಮ ಪರಿಸ್ಥಿತಿ. ಕಂಟೆಂಟ್ ಬೇಕು ಕಂಟೆಂಟ್ ಬೇಕು ಅಂದ್ಬಿಟ್ಟು ಕೇರಳ ರೋಡ್ ಬಿಟ್ಬಿಟ್ಟು ಮೈಸೂರು ಮೇಲೆ ಬಂದಿದ್ದೀನಿ. ಇನ್ನು ಮೈಸೂರಿಗೂ ಹೋಗೋಕ್ಕಾಗಿಲ್ಲ. ಹತ್ತು ಗಂಟೆ ಬಿಸಿಲು ಅಂದ್ಬಿಟ್ಟು ಹೋಗಿ ಮಡಿಕೇರಿ ಘಾಟ್ ಮಧ್ಯೆ ಮಲ್ಕೊಂಡವನು. ಸಾಯಂಕಾಲ ಸುಳ್ಳಿ ಹತ್ರ ಮಲ್ಕೊಂಡವನು, ಸಾಯಂಕಾಲ ಎದ್ದು ಬಂದಿದ್ದೀನಿ. ಈಗ ಬಂದಿಲ್ಲಿ ಊಟ ಮಾಡೋಣ ಅಂತಂದ್ರೆ ಪರಿಸ್ಥಿತಿ ಹಿಂಗೆ ಆಯ್ತೆ. ಏನು ಮಾಡೋಂಗಿಲ್ಲ, ಇವತ್ತು ಮತ್ತೆ ನಿದ್ದೆ ಕಡ್ಬೇಕಾಗತ್ತೆ. ಬನ್ನಿ ನೋಡೋಣ, ಇದೊಂಚೂರು ರೆಡಿ ಮಾಡ್ಕೊಳ್ಳೋಣ. ಗೈಸ್, ಇದೇನಪ್ಪ ಸಮಸ್ಯೆ ಅಂದರೆ ಇವಾಗ ನೋಡ್ರಿ, ಇದನ್ನ ಇಲ್ಲಿಗೆ ಜಾಯಿಂಟ್ ಮಾಡಬೇಕು. ನೋಡ್ರಿ, ಕಾಣ್ತಾ ಐತಾ? ಇದನ್ನ ಇಲ್ಲಿಗೆ ಜಾಯಿಂಟ್ ಮಾಡಬೇಕು. ಅದು ಪ್ಲಗ್ ಇತ್ತು, ಕಟ್ ಮಾಡಾಕ್ತೆ. ಬಟ್ ಇದು ಪಿನ್ ಕಟ್ ಆಗಿರೋದ್ರಿಂದ ಕಟ್ ಮಾಡಾಕ್ತೆ. ಇವಾಗ ಇದನ್ನ ಹೆಂಗೆ ಹಾಕ್ಬೇಕು ಅಂತ ಗೊತ್ತಿಲ್ಲ. ಇಲ್ಲೊಂದು ಸ್ಕ್ರೂ ಐತೆ, ಇದನ್ನ ಲೂಸ್ ಮಾಡೋಣ ಅಂದರೆ ಚಿಕ್ಕದು ಸ್ಪ್ಯಾನರ್ ಇಲ್ಲ. ಏನು ಮಾಡೋದು ಗೊತ್ತಿಲ್ಲ. ಕ್ಯಾಬಿನ್ ಎತ್ಕೊಂಡು ಕೂತಿದ್ದೀನಿ. ಇಷ್ಟೊತ್ತಲ್ಲಿ ಎಲೆಕ್ಟ್ರಿಕ್ ಶಾಪ್ ಓಪನ್ ಇಲ್ಲ. ಏನು ಮಾಡೋದು? ಹಿಂಗಿಟ್ರು ನಿಲ್ಲಲ್ಲ. ಸ್ಟಾರ್ಟ್ ಮಾಡೋದು ಹೆಂಗೆ, ಏನು ಮಾಡೋದು ಅನ್ನೋದೇ ಗೊತ್ತಾಯ್ತಲ್ವಲ್ಲ ಇವಾಗ. ಹಿಂಗೆ ಆಗ್ಬಿಡ್ತದೆ ನನ್ನ ಪರಿಸ್ಥಿತಿ ಅಂತ ಅನ್ಕೊಂಡು ಇರ್ಲಿಲ್ಲ. ನನ್ನ ಗಾಡಿ ಆ್ಯಕ್ಚುಲಿ ಇದುವರೆಗೆ ರೋಡಲ್ಲಿ ಎಲ್ಲೂ ಕೈ ಕೊಟ್ಟಿರ್ಲಿಲ್ಲ ಗೈಸ್. ಫಸ್ಟು ಟೈಮು ಅಂದ್ಕೊಳ್ಳಿ ಗಾಡಿ ತಣ್ಣಗಿಂದ. ಏನು ಮಾಡೋದು, ಇದಕ್ಕೆ ಏನಾರು ಒಂದು ಆಲ್ಟ್ರ್ ಮಾಡಬೇಕು. ಸ್ಪ್ಯಾನರ್ ಹುಡುಕ್ಬೇಕೀಗ. ಎತ್ಕೊಳ್ಳೋಕ್ಕೂ ನಿಲ್ಲಕ್ಕೂ ಆಗಲ್ಲ ಇಲ್ಲಿ, ಅಯ್ಯಪ್ಪ, ನಿಲ್ಲಕ್ಕೂ ಆಗಲ್ಲ ಇಲ್ಲಿ, ಅಷ್ಟೇ ಹಿಂಸೆ ನೋಡಿ. ಮೇನ್ ರೋಡಲ್ಲೇ ಇಲ್ಲಿ ರೋಡ್ ಐತಾ, ಇದೇ ಮೇನ್ ರೋಡು, ಕುಶಾಲನಗರ ಮೈಸೂರು ಹುಣಸೂರು ನಿಂತಿದ್ದೀನಿ ಇವಾಗ. ಗಾಡಿ ಓಪನ್ ಮಾಡ್ಕೊಂಡು ಕ್ಯಾಬಿನ್ ಓಪನ್ ಮಾಡ್ಕೊಂಡು ನಮ್ಮ ಪರಿಸ್ಥಿತಿ ಕೈಯೆಲ್ಲ ಗಲೀಜು ಮಾಡ್ಕೊಂಡು ಹಿಂಗಾಯ್ತೆ. ಅದಕ್ಕೆ ಸ್ಪ್ಯಾನರ್ ಹುಡುಕ್ಬೇಕು, ನೋಡೋಣ. ಮೇ ಬಿ ಅಷ್ಟೊಂದು ಚಿಕ್ಕದಿಲ್ಲ, ನನ್ನ ಹತ್ರ ತುಂಬ ಟೂಲ್ಸ್ ಐತೆ, ಅಷ್ಟೊಂದು ಚಿಕ್ಕದಿಲ್ಲ. ಇದ್ರೆ ನನ್ನ ಅದೃಷ್ಟ. ನೋಡ್ರಿ, ಇವೆಲ್ಲ ದೊಡ್ಡದು, ಇದಾಗತ್ತೆ ಅಂತ ನೋಡೋಣ. ಮತ್ತು ಯಾವ್ದು ಗಾಡಿ ಬಗ್ಗೆ ಅಲ್ಪ ಸ್ವಲ್ಪ ಏನಾದ್ರು ತಿಳ್ಕೊಂಡಿರ್ಬೇಕು, ತಿಳ್ಕೊಂಡಿಲ್ಲ ಅಂದ್ರೆ ಹಿಂಗೆ ಆಗೋದು. ಇದು ಆಗಲ್ಲ ಗೈಸ್, ಲೂಸು. ನನ್ನ ಹತ್ರ ಚಿಕ್ಕ ಸ್ಪ್ಯಾನರ್ ಅದೇ ಇರೋದು, ಏನು ಮಾಡೋದು ಗೊತ್ತಿಲ್ಲ. ಪಕ್ಕದಲ್ಲೊಂದು ಬೋಲ್ಟ್ ಐತೆ, ಆ ಬೋಲ್ಟಿಗೆ ಹಾಕ್ಬಿಟ್ಟು ನೋಡ್ತೀನಿ. ಸ್ಟಾರ್ಟ್ ಆದರೆ ಸ್ಟಾರ್ಟ್ ಆಗಲಿ, ಇಲ್ಲ ಅಂದ್ರೆ ಮುಚ್ಕೊಂಡು ಇಲ್ಲ ಮಾಡ್ಕೊಳ್ಳೋದಷ್ಟೇ, ಏನು ಮಾಡೋಂಗಿಲ್ಲ. ನೋಡಮ್ಮ, ಇದೊಂಚೂರು ಟ್ರೈ ಮಾಡೋಣ ಗೈಸ್. ಇವಾಗ ಏನು ಮಾಡೋಕ್ಕೆ ಚಾನ್ಸ್ ಇಲ್ಲ ನೋಡ್ರಿ. ವೈರ್ನ ಸಿಂಪಲ್ ಆಗಿ ಅದಕ್ಕೆ ಹಂಗೆ ಸಿಕ್ಸಿದ್ದೀನಿ, ಟಚ್ ಮಾಡಿದ್ದೀನಿ. ಇವಾಗ ಕೀ ತಗೊಂಡೋಗಿ ಗಾಡಿ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಆದರೆ ನನ್ನ ಅದೃಷ್ಟ, ಸ್ಟಾರ್ಟ್ ಇಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ.
ನೋಡೋಣ, ಟ್ರೈ ಮಾಡೋಣ. ಸ್ಟಾರ್ಟ್ ಆದ್ರೆ ನನ್ನ ಅದೃಷ್ಟ ಗೈಸ್. ಸ್ಟಾರ್ಟ್ ಆಗ್ಲಪ್ಪ, ಸ್ಟಾರ್ಟ್ ಆಗ್ಲಪ್ಪ. ಹಿಂಗಾಯ್ತು ಇಷ್ಟೊತ್ತಿನ ರಾತ್ರಿ ಪರಿಸ್ಥಿತಿ. ಶಿವ ಏಯ್ ಸ್ಟಾರ್ಟ್ ಆಯ್ತು. ಇವಾಗ ಏನಪ್ಪ ಸಮಸ್ಯೆ ಬೇರೆ ಏನೈತೆ ಅಂದ್ರೆ, ಇವಾಗ ಕ್ಯಾಬಿನ್ ಮೇಲೆ ಟಾರ್ಪಲ್ ಇರೋ ಕಾರಣ ಕ್ಯಾಬಿನ್ ಎತ್ತಕ್ಕಾನಿಲ್ಲ. ಯಾರನ್ನೋ ಕರ್ಕೊಂಡ್ ಎತ್ತಿದ್ನಿ. ಇವಾಗ ಕ್ಯಾಬಿನ್ ಇಳಿಸ್ಬೇಕು ಅಂದ್ರೆ ಇನ್ನೊಬ್ರನ್ನ ಕರ್ಕಂಡೆ ಕ್ಯಾಬಿನ್ ಇಳಿಸ್ಬೇಕು ನೋಡ್ರಿ. ಅಲ್ಲಿ ಸಿಂಪಲ್ ಆಗಿ ಸಿಕ್ಸಿದೀನಿ. ನಾಳೆ ಅದನ್ನ ಕೊಯಂಬತ್ತೂರಿಗೆ ಹೋಗಿ ಅಲ್ಲಿ ರೆಡಿ ಮಾಡಿಸ್ಬೇಕು, ಬೇರೆ ಆಪ್ಷನ್ ಇಲ್ಲ. ಟೂಲ್ಸ್ ಎಲ್ಲ ಎತ್ತಿಕ್ಕನ ಯಾರನ್ನಾರು ಕಳಿಸ್ದು ಕ್ಯಾಬಿನ್ ಇಳಿಸ್ಕೊಂಡು ಇಲ್ಲಿಂದ ಹೊರಡೋಣ. ಟೈಮ್ ವೇಸ್ಟ್ ಮಾಡೋದು ಬೇಡ, ಆಲ್ರೆಡಿ ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತೆ. ಇಷ್ಟೊತ್ತಿಗೆಲ್ಲ ಆಲ್ಮೋಸ್ಟ್ ನಾನು ಚಾಮರಾಜನಗರ ಮಲ್ಕೋಬೇಕಿತ್ತು, ಬಟ್ ಇಲ್ಲೂ ಇಲ್ಲೇ ಇದ್ದೀನಿ, ಏನೂ ಮಾಡೋಂಗಿಲ್ಲ. ಹಿಂಗೈತೆ ಪರಿಸ್ಥಿತಿ. ನೋಡೋಣ, ಕ್ಯಾಬಿನ್ ಇಳಿಸ್ಕೊಂಡು ನೋಡೋಣ. ಗಾಡಿ ಆಫ್ ಮಾಡಂಗಿಲ್ಲ, ಗಾಡಿ ಆಫ್ ಮಾಡಿದ್ರೆ ತಿರ್ಗಾ ಈಗ ಸ್ಟಾರ್ಟ್ ಆಗಲ್ಲ. ಮತ್ತೆ ತಿರ್ಗಾ ಅದನ್ನ ಅಲ್ಲಿ ಚುಚ್ಚಿ ಕ್ಯಾಬಿನ್ ಎತ್ತಿ ಡಬಲ್ ಡಬಲ್ ತಲೆನೋವು. ಈಗ ಸೀದಾ ಚಾಮರಾಜನಗರ ಹೋಗಿ ಅಲ್ಲಿ ಏನ್ ಪರಿಸ್ಥಿತಿ ಆಗುತ್ತೋ ಗೊತ್ತಿಲ್ಲ. ನಿಲ್ಸಿ ಅಪ್ಪಿತಪ್ಪಿ ಬೆಳಗ್ಗೆ ಸ್ಟಾರ್ಟ್ ಆಗಲಿಲ್ಲ ಅಂದ್ರೆ ತಿರ್ಗಾ ಇಳಿದು ಕ್ಯಾಬಿನ್ ಎತ್ತಿ ಅದನ್ನ ಫಿಕ್ಸ್ ಮಾಡಿ ಅಲ್ಲಿ ಜಾಯಿಂಟ್ ಮಾಡೋಣ ಅಂದ್ರೂ ಏನು ಆಪ್ಷನ್ ಇಲ್ಲ. ಅಲ್ಲಿ ವೈರ್ ಸಮೇತ ಸಣ್ಣದೈತೆ, ಆಯ್ತಾ ಇಲ್ಲ. ನೋಡೋಣ, ಕ್ಯಾಬಿನ್ ಇಳಿಸ್ಕೊಂಡು ಹೊರಡೋಣ ಇವಾಗ. ಗೈಸ್, ಗಾಡಿ ರೆಡಿ ಮಾಡ್ಕೊಂಡು ಅಲ್ಲಿಂದ ಎಲ್ಲಿಂದ ಹೇಳಿ ಹುಣಸೂರಿಂದ ಗಾಡಿ ರೆಡಿ ಮಾಡ್ಕೊಂಡು ಹೊರಟವನು ನಾನ್ ಸ್ಟಾಪ್ ಎಲ್ಲೂ ನಿಲ್ಸಿಲ್ಲ. ಎಲ್ಲಿ ಬಂದಿದ್ದೀನಪ್ಪ ಅಂದ್ರೆ ಇವಾಗ ನೋಡ್ರಿ, ಗಾಡಿ ಎಲ್ಲ ಇಲ್ಲೇ ಸ್ಟಾಪ್ ಮಾಡ್ತಾರೆ, ಗಾಡಿಗಳು ಯಾವನು ಬಿಡಲ್ಲ. ಹಿಂದೆ ಮುಂದೆ ಎಲ್ಲ ಗಾಡಿಗಳು ನಿಂತಿದ್ದಾವೆ. ನಾನು ತನ್ನ ಮುಂದಕ್ಕೆ ಹಾಕ್ಬಿಟ್ಟಿದ್ದೀನಿ. ಬೆಳಗ್ಗೆ ಇಲ್ಲಿಂದ ಆರು ಗಂಟೆ, ಐದು ಮುಕ್ಕಾಲು ಕರೆಕ್ಟಾಗಿ ಆರು ಗಂಟೆಗೆ ಗಾಡಿ ಬಿಡೋದು. ಬೆಳಗ್ಗೆ ಆರು ಗಂಟೆ ಬಿಟ್ಟಾಗ ಇಲ್ಲಿಂದ ಹೊರಡೋಣ. ಸದ್ಯಕ್ಕೆ ವ್ಲಾಗ್ನು ಇಲ್ಲೇ ಮುಗಿಸುವಂಥ ಟೈಮ್ ಬಂತು. ಆ್ಯಕ್ಚುಲಿ ಇಲ್ಲಿ ಬರ್ತಾ ಇರ್ಲಿಲ್ಲ ನಾನು, ಆ ಕಡೆನೇ ಹೋಗ್ಬೇಕಿತ್ತು ಕೇರಳ ಮೇಲೆ. ಬಟ್ ಲಾಸ್ಟ್ ಟ್ರಿಪ್ ಹೋಗಿದ್ರಿಂದ ಮತ್ತೆ ತಿರ್ಗಿ ಅದನ್ನೇ ವಿಡಿಯೋ ಮಾಡ್ಬೇಕಲ್ಲ ಅನ್ನೋದಕ್ಕೋಸ್ಕರ ದಿಂಬಂ ಘಾಟ್ ಮೇಲೆ ಬಂದಿದ್ದೀನಿ. ನೋಡೋಣ, ಬೆಳಗ್ಗೆ ದಿಂಬಂ ಘಾಟು ಇನ್ನೊಂದು ಸತಿ ಕಂಪ್ಲೀಟಾಗಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸದ್ಯಕ್ಕೆ ವ್ಲಾಗ್ನ ಇಲ್ಲಿಗೆ ನಿಲ್ಸೋಣ. ನೆಕ್ಸ್ಟ್ ವ್ಲಾಗು ಇಲ್ಲಿಂದನೇ ಕಂಟಿನ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಯಾರೆಲ್ಲ ನನ್ನ ಚಾನಲ್ಗೆ ಒಂದು ಹೊಸ ವಿಡಿಯೋ ನೋಡಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್, ಶುಭ ರಾತ್ರಿ.